ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿರುವಾಗ ಖಾಲಿ ಗ್ಯಾಪ್ ಸಿಕ್ಕಿದೆ ಬೋರ್ವೆಲ್ಲಲ್ಲಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ borewell camera scanning ಮಾಡ್ತಾ ಇದ್ದೀವಿ. ನೋಡ್ಬೋದು ಫ್ರೆಂಡ್ಸ್, ಬೋರ್ವೆಲ್ ಡ್ರಿಲ್ ಆದಾಗ ಸೈಡಲ್ಲಿ ಯಾವ ರೀತಿ ಎಳೆ ಕುಂತ್ಕೊಬಿಟ್ಟಿದೆ ಅಂದ್ಬಿಟ್ಟು, ಈ ಎಳೆಯಿಂದ ಎಷ್ಟು ಪ್ರೆಷರಾಗಿ ನೀರು ಬರ್ತಾ ಇದೆ ನೋಡ್ಬೋದು. ಈ ಎಳೆ ಏನಾದರೂ ಒಂದು ಅರ್ಧ ಅಡಿ ಆ ಕಡೆ ಕುಂತಿದ್ರೆ ಈ ಬೋರ್ವೆಲಲ್ಲಿ ತುಂಬ ನೀರಾಗೋದು. ನೋಡಿದ್ರಲ್ಲ ಎಷ್ಟು ಪ್ರೆಷರಾಗಿ ನೀರು ಹೊಡಿತಾ ಇದೆ ಅಂದ್ಬಿಟ್ಟು ಒಂದು ಕಡೆಯಿಂದ ಒಂದು ಕಡೆಗೆ. ಫ್ರೆಂಡ್ಸ್, ಇವರು borewell camera scanning ಮಾಡಿಸಾದ್ಮೇಲೆ ಮೋಟ್ರು ಬಿಟ್ಕೊಳ್ಳೋಣ ಅನ್ನೋ ಐಡಿಯಾದಲ್ಲಿದ್ದರು. ಅದಕ್ಕೋಸ್ಕರ borewell camera scanning ಮಾಡಿಸ್ತಾ ಇದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ಫುಲ್ಲು ಡೆಡ್ ಎಂಡ್ಗೆ ಬಿಟ್ಟಿದ್ದೀವಿ. ಇವಾಗ ಬಂದ್ಬಿಟ್ಟು ಈ ಟೋಟಲ್ಲು ಮುನ್ನೂರ ಐವತ್ತು ಅಡಿ ಇದೆ ಬೋರ್ವೆಲ್ಲು. ಮುನ್ನೂರೈವತ್ತು ಅಡಿನೂ ಕೆಳಗಡೆ ಬಿಟ್ಟಿದ್ದೀವಿ. ಈ ನೀರು ಮೇಲ್ಗಡೆಯಿಂದನೇ ಬರ್ತಾ ಇರೋ ನೀರು ಇಷ್ಟು ಪ್ರೆಷರಾಗಿ ಬರ್ತಾ ಇದೆ. ಆದರೆ ಈ ಬರ್ತಾ ಇರೋ ನೀರು ಸ್ಟಾಕೇ ಆಗ್ತಿಲ್ಲ. ಏನಾಗ್ತಿದೆಪ್ಪ ಅಂದರೆ ಖಾಲಿ ಗ್ಯಾಪಲ್ಲಿ ಹೋಗ್ತಿದೆ. ನೋಡ್ಬೋದು ಫ್ರೆಂಡ್ಸ್, ಆಗಿದ್ರೆ ಎಷ್ಟು ಅಡಿ ಆಗಿರ್ಬೋದು, ಬರೀ ಎರಡು ಅಡಿನೋ ಮೂರು ಅಡಿನೋ ಅಷ್ಟೇ ನೀರು ಸ್ಟಾಕ್ ಆಗಿರೋದು. ಇನ್ನು ಮಿಕ್ಕಿದೆಲ್ಲ ಖಾಲಿ ಗ್ಯಾಪಲ್ಲಿ ಹಂಗೆ ಹೋಗ್ತಾ ಇದೆ. ನೋಡ್ಬೋದು, ಇವಾಗ ಸಿಗ್ತದೆ ನೋಡಿ ಖಾಲಿ ಗ್ಯಾಪು. ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂದರೆ ಖಾಲಿ ಗ್ಯಾಪ್ ಈ ಬೋರ್ವೆಲ್ಲಲ್ಲಿ. ಅದಕ್ಕೋಸ್ಕರ ಮೇಲ್ಗಡೆಯಿಂದ ಬೀಳ್ತಾ ಇರೋ ನೀರೂ ಸ್ಟೋರ್ ಆಗ್ತಿಲ್ಲ, ಅದರಲ್ಲೇ ಹೋಗ್ತಾ ಇದೆ. ನೋಡಿ, ಇದು ಖಾಲಿ ಗ್ಯಾಪು ಎಷ್ಟು ದೊಡ್ಡದಿದೆ ಅಂದರೆ ಮೇಲ್ಗಡೆಯಿಂದ ನೋಡ್ತಾ ಇದ್ದೀರಲ್ಲ, ಅಲ್ಲಿಂದನೂ ಖಾಲಿ ಗ್ಯಾಪು ನೋಡಿ ಎಷ್ಟು ದೊಡ್ಡದೈತೆ. ಇದು ಡೆಡ್ ಎಂಡ್ ಬೋರ್ವೆಲ್ಲು. ಫುಲ್ಲು ಈ ಬೋರ್ವೆಲ್ಲಲ್ಲಿ ಬರ್ತಾ ಇರೋ ನೀರೆಲ್ಲ ಈ ಖಾಲಿ ಗ್ಯಾಪಲ್ಲೇ ನೀರು ಹೊಂಟೋಗ್ತಾ ಇದೆ. ಇದಕ್ಕೆ ಏನು ಮಾಡ್ಬೋದಪ್ಪ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಈ ಬೋರ್ವೆಲಲ್ಲಿ ಇರೋದು ಎರಡು ಎಳೆ, ಅದರಲ್ಲಿ ಒಂದು ಖಾಲಿ ಆಗೋಗಿದೆ, ಇನ್ನೊಂದು ಪ್ರೆಷರಾಗಿ ಬರ್ತಾ ಇರೋ ನೀರು ಬೋರ್ವೆಲಲ್ಲಿ ಸ್ಟೋರ್ ಆಗ್ತಿಲ್ಲ. ಬೋರ್ವೆಲ್ಲಲ್ಲಿ ನೀರೇನಾರ ಸ್ಟೋರ್ ಆಗಿದ್ದರೆ ರೀಬೋರ್ ಮಾಡ್ಸೋಕ್ಕೆ ಒಂದು ಐಡಿಯಾ ಕೊಡ್ತಾ ಇದೆ. ಆದರೆ ಈ ಬೋರ್ವೆಲಲ್ಲಿ ಫುಲ್ಲು ದೊಡ್ಡ ಖಾಲಿ ಗ್ಯಾಪ್ ಇರೋದ್ರಿಂದ ಬೋರ್ವೆಲ್ ಮುಚ್ಚೋಗೋ ಚಾನ್ಸ್ ತುಂಬ ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.